ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಾಫ್ಟ್ ಆದಂಥ ಒಂದು ವೈಟ್ ದೋಸೆ ಮಾಡ್ತಾ ಇದ್ದೀನಿ. ಅಂದರೆ ಬಿಳಿ ದೋಸೆ ಸಕ್ಕತ್ತಾಗಿರುತ್ತೆ. ಯಾವುದೇ ರೀತಿ ಬೇಳೆ ಆಗಲಿ ಸೋಡಾ ಆಗಲಿ ಬಳಸಿಲ್ಲ. ತುಂಬಾ ಚೆನ್ನಾಗಿರುವಂಥ ಒಂದು ಆರೋಗ್ಯಕರವಾದಂಥ ಒಂದು ದೋಸೆ ರೆಸಿಪಿ ಮಾಡ್ತಾ ಇದ್ದೀನಿ. ಸೂಪರಾಗಿರುತ್ತೆ. 4ರಿಂದ 5 ಕೊಟ್ರು ಒಬ್ಬೊಬ್ರು ತಿಂದ್ಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಮಕ್ಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಬಟ್ಲು ಅಳತೆನಲ್ಲಿ ರೇಷನ್ ಅಕ್ಕಿ ಅಥವಾ ಡಿಪೋ ಅಕ್ಕಿ ಅಂತ ಏನು ಹೇಳ್ತೀವಿ, ಅಕ್ಕಿ ತೊಗೊಂಡಿದ್ದೀನಿ. ದಪ್ಪ ಅಕ್ಕಿನೇ ತೊಗೊಳ್ಳಿ, ಚೆನ್ನಾಗಿರುತ್ತೆ ದೋಸೆ. ಒಂದು ಬಟ್ಲನ್ನ ನಾನಿಲ್ಲಿ ತೊಗೊಂಡಿದ್ದೀನಿ ಅಕ್ಕಿನ. ಒಂದು ಬಟ್ಲನಲ್ಲಿ ಅಕ್ಕಿ ತೊಗೊಂಡು ಒಂದು 1/4 ಟೀ ಸ್ಪೂನಷ್ಟು ಮೆಂತ್ಯ ಕಾಳನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಬೇರೆ ಏನೂ ಹಾಕೋದು ಬೇಡ. ನಾವು ಒಂದು 4 ಕಾಳು ಮೆಂತ್ಯ ಅಂದರೆ ಒಂದು 1/4 ಟೀ ಸ್ಪೂನಷ್ಟು ಮೆಂತ್ಯ ಮತ್ತು ಒಂದು ಬಟ್ಲಷ್ಟು ಅಕ್ಕಿನ ನಾನಿಲ್ಲಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದು 3ರಿಂದ 4 ಸಾರಿ ತೊಳೆದು ಒಂದು 8 ಗಂಟೆಗಳ ಕಾಲ ನೆನೆಸ್ಕೊಳ್ಳೋಣ. ಇವಾಗ ನೋಡಿ, ನೆನೆಸಿರುವಂಥ ಅಕ್ಕಿ ಮತ್ತು ಮೆಂತ್ಯ ಕಾಳಿದು ಒಂದು 6ರಿಂದ 7 ಗಂಟೆಗಳ ಕಾಲ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ನಾನು ಬೆಳಗ್ಗೆ ನೆನೆಸಿಟ್ಟಿದ್ದೀನಿ. ನೀಟಾಗಿ ಚೆನ್ನಾಗಿ ತೊಳೆದು ನೆನೆಸಿಟ್ರೆ ಸಾಕು. ಇಷ್ಟು ಚೆನ್ನಾಗಿ ನೆಂದಿದೆ ನೋಡಿ. ಒಂದು 5-6 ಗಂಟೆ ಅಥವಾ 6ರಿಂದ 7 ಗಂಟೆಗಳ ಕಾಲ ನೆಂದರೆ ಅಕ್ಕಿ ಚೆನ್ನಾಗಿ ನೆಂದಿರುತ್ತೆ. ಇವಾಗ ನಾವು ನೆಂದಿರುವಂಥ ಅಕ್ಕಿನ ನಾವೇನು ಮಾಡೋಣ, ಚೆನ್ನಾಗಿ ರುಬ್ಕೊಳ್ಳೋಣ. ಇದಕ್ಕೆ ಬೇರೆ ಇನ್ನೇನು ಹಾಕ್ತೀವಿ ಅಂದರೆ ತೆಂಗಿನಕಾಯಿ ಒಂದನ್ನು ಹಾಕ್ತೀವಿ. ಒಳ್ಳೆ ರುಚಿ ಬರುತ್ತೆ ತೆಂಗಿನಕಾಯಿ ಸೇರಿಸಿದ್ರೆ. ನಾನು ಯಾವ ಬಟ್ಲು ಅಳತೆನಲ್ಲಿ ಅಕ್ಕಿ ತೊಗೊಂಡಿದ್ದೀನಿ, ಇದೇ ಬಟ್ಲು ಅಳತೆನಲ್ಲಿ ಎಷ್ಟು ಅಕ್ಕಿ ತೊಗೊಂಡಿದ್ದೀನೋ ಅಷ್ಟೇ ತೆಂಗಿನಕಾಯಿ ತುರಿನ ನಾನು ತೊಗೊಂಡಿದ್ದೀನಿ. ಹಸಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಇವಾಗ ಮದುವೆ ಸೀಸನ್ ಅಲ್ವಾ, ಮದುವೆನಲ್ಲಿ ತಾಂಬೂಲಕ್ಕೆಲ್ಲ ಕೊಟ್ಟಿರ್ತಾರಲ್ವಾ ತೆಂಗಿನಕಾಯಿ, ಉಪಯೋಗಿಸ್ಕೋಬೋದು. ಇವಾಗ ರುಬ್ಬೋದಕ್ಕೆ ನಾನು ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ನೆನೆಸಿದಂಥ ಅಕ್ಕಿ ಜೊತೆಗೆ ತೆಂಗಿನಕಾಯಿ ತುರಿ ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಬಿಡೋಣ. ಇವಾಗ ಅಕ್ಕಿ ಸೇರಿಸ್ಕೊಂಡಾಯ್ತು ಮಿಕ್ಸಿ ಜಾರ್ಗೆ. ತೆಂಗಿನಕಾಯಿ ತುರಿನೂ ಕೂಡ ನಾವು ಸೇರಿಸ್ಕೊಂಬಿಡೋಣ. ಕಾಯಿ ತುರಿನೂ ಒಟ್ಟಿಗೆ ಸೇರಿಸ್ಕೊಂಡು ಬೇರೆ ಏನು ಸೇರಿಸೋದು ಬೇಡ. ನಾವಿಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕು ಅಕ್ಕಿ ಮತ್ತು ತೆಂಗಿನಕಾಯಿನ. ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೋತೀನಿ. ತುಂಬಾ ಚೆನ್ನಾಗಿರುತ್ತೆ ದೋಸೆ ಅಂತೂ ಸಖತ್ತಾಗಿರುತ್ತೆ. ಬಾಯಿಗಿಟ್ರೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ದೋಸೆ ಮಾತ್ರ. ನೋಡಿ, ಇವಾಗ ನಾನು ರುಬ್ಬಿರೋದನ್ನ ತೋರಿಸ್ತೀನಿ. ಎಷ್ಟು ನುಣ್ಣಗೆ ರುಬ್ಬಿದ್ದೀನಿ ಅಂತ ಗೊತ್ತಾಗುತ್ತೆ ನಿಮಗೆ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಬಿ ನೋಡಿ, ಗಂಧ ಥರ ಆಗಬೇಕು. ಕಾಯಿ ಚೂರಾಗಲಿ ಅಥವಾ ಅಕ್ಕಿ ಆಗಲಿ ಸಿಗಬಾರ್ದು ಕೈಗೆ, ತರ್ತರಿ ಥರ ನುಣ್ಣಗೆ ರುಬ್ಕೋಬೇಕು. ಇವಾಗ ರುಬ್ಬಿರುವಂಥ ಹಿಟ್ಟನ್ನು ನಾನು ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಒಂದು ಪಾತ್ರೆಗೆ ಸೇರಿಸ್ಕೊಂಬಿಡೋಣ. ದೋಸೆಗೆ ಬ್ಯಾಟರ್ ರೆಡಿ ಆಗಬೇಕಲ್ವ, ಅದಕ್ಕೆ ನಾವು ಒಂದು ಬಟ್ಲು ಅಥವಾ ಒಂದು ಪಾತ್ರೆಗೆ ಹಾಕ್ಕೊಂಡು ಇಟ್ಕೊಂಬಿಡೋಣ. ಇವಾಗ ಒಂದು ಪಾತ್ರೆಗೆ ಅದನ್ನು ಸೇರಿಸ್ಕೊಂಡು ಮಿಕ್ಸಿ ಜಾರ್ಗೆ ಒಂದು 1/4 ಗ್ಲಾಸಷ್ಟು ಸ್ವಲ್ಪನೇ ನೀರು ಸೇರಿಸ್ಕೊಂಡು ಆ ಮಿಕ್ಸಿ ಜಾರ್ನ ಸುಮ್ಮನೆ ಹಿಂಗೆ ಅಳ್ಳಾಡಿಸ್ಕೊಂಡು ಇದ್ರೊಳಗೆ ಹಾಕ್ಕೊಂಡಿರುವಂಥ ನೀರನ್ನು ನಾವು ಹಿಟ್ಟಿನ ಜೊತೆಗೆ ಸೇರಿಸ್ಕೊಂಬಿಡೋಣ. ನೋಡಿ, ಇಷ್ಟೇ ನೀರು ಹಾಕೊಂಡಿರೋದು ನಾನು. ಮಿಕ್ಸಿ ಜಾರ್ ಸುಮ್ಮನೆ ಹಿಂಗೆ ಅಲ್ಲಾಡಿಸ್ಕೊಂಡು ಅದು ವೇಸ್ಟ್ ಆಗಬಾರ್ದಲ್ಲ ಹಿಟ್ಟು, ಅದರಿಂದ ನಾವೇನು ಮಾಡೋಣ, ಆ ನೀರನ್ನು ಕೂಡ ದೋಸೆ ಹಿಟ್ಟಿಗೆ ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾವು ಇದನ್ನು ಮುಚ್ಚಿಟ್ಬಿಡೋಣ. ಇದಕ್ಕೆ ಇವಾಗಲೇ ಉಪ್ಪೆಲ್ಲ ಏನೂ ಹಾಕೋದು ಬೇಡ, ನಾವು ದೋಸೆ ಮಾಡಬೇಕಾದ್ರೆ ನಾವು ಉಪ್ಪನ್ನು ಹಾಕೋಣ. ಇವಾಗ ಇದನ್ನು ಮುಚ್ಚಿಟ್ಬಿಟ್ಟು ಒಂದು 8 ಗಂಟೆಗಳ ಕಾಲನಾದರೂ ನಾವು ಇದನ್ನು ಇಟ್ಬಿಡೋಣ. ಈ ಬೇಸಿಗೆ ಟೈಮಲ್ಲೆಲ್ಲ ಒಂದು 3 ಗಂಟೆಗಳ ಕಾಲ ಇಟ್ಟರೆ ಸಾಕು. ಈಗ ಚಳಿಗಾಲ ಶುರುವಾಗಿದೆ ಅಲ್ವಾ, ಒಂದು 7ರಿಂದ 8 ಗಂಟೆಗಳ ಕಾಲ ಇದು ಚೆನ್ನಾಗಿ ಹುದುಗ್ ಬರಲಿ. ನೋಡಿ, ಇವಾಗ ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ಬೇಳೆಗಳೆಲ್ಲ ಏನೂ ಹಾಕಿಲ್ಲ, ಸೋಡಾ ಹಾಕಿಲ್ಲ, ಇನ್ನೂ ಉಪ್ಪು ಕೂಡ ನಾವು ಹಾಕಿಲ್ಲ. ಇವಾಗ ನೋಡಿ, ಈ ರೀತಿಯಾಗಿ ನಮಗೆ ದೋಸೆ ಹಿಟ್ಟು ರೆಡಿಯಾಗಿದೆ. ತುಂಬಾನೇ ಚೆನ್ನಾಗಿ ರೆಡಿಯಾಗಿದೆ ದೋಸೆ ಹಿಟ್ಟು. ಇವಾಗ ನೋಡಿ ಕಾಣಿಸ್ತಾ ಇದೆ ಅಲ್ವಾ, ದೋಸೆ ಹಿಟ್ಟು ಸೂಪರ್ ಆಗಿ ನಮಗೆ ರೆಡಿ ಆಗಿದೆ. ನಿಮಗೆ ತುಂಬಾ ಗಟ್ಟಿ ಆಯ್ತು ಅಂತ ಏನಾದರೂ ಅನ್ಸಿದ್ರೆ ನೀರು ಸೇರಿಸ್ಕೊಳ್ಳಿ. ನನ್ಗಿಲ್ಲಿ ಕರೆಕ್ಟಾಗಿದೆ, ಹದವಾಗಿದೆ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನಾವು ಹಾಕೊಳ್ಳೋಣ. ಜಾಸ್ತಿ ಉಪ್ಪು ಹಾಕೋದು ಬೇಡ, ಸ್ವಲ್ಪ ಉಪ್ಪನ್ನ ಹಾಕೊಂಡು ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಂಬಿಡೋಣ. ಉಪ್ಪು ಹಾಕಿದ್ರೆ ಸ್ವಲ್ಪ ತೆಳ್ಳಗಾದಂಗೆ ಆಗುತ್ತೆ ನೋಡಿ. ಈ ರೀತಿಯಾಗಿ ಉಪ್ಪು ಹಾಕೊಂಡು ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡಿದ್ರೆ ದೋಸೆ ಹಿಟ್ಟು ರೆಡಿ ಆಯಿತು. ದೋಸೆ ಬ್ಯಾಟರ್ ರೆಡಿ ಆಗಿದೆ. ಇಷ್ಟೇ, ನಮಗೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಯಾವುದೇ ಬೇಳೆಗಳು ಅಥವಾ ಏನೂ ಬೇಕಾಗಲ್ಲ ನಮಗೆ. ಒಂದು ಕಾಲು ಸ್ಪೂನು ಮೆಂತ್ಯ ಆದರೆ ಸಾಕು ಅಕ್ಕಿ ಜೊತೆಗೆ. ಇವಾಗ ರುಬ್ಬಿರೋ ಅಂತ ಹಿಟ್ಟು ಹುದುಗ್ ಬಂದೈತೆ, ಚೆನ್ನಾಗಿ ದೋಸೆ ಹಿಟ್ಟು ರೆಡಿಯಾಗಿದೆ. ಇವಾಗ ನಾನು ಸ್ಟವ್ ಹಚ್ಕೊಂಡು ತವಾ ಇಟ್ಕೊಂಡಿದ್ದೀನಿ. ತವಕ್ಕೆ ಸ್ವಲ್ಪ ಬೆಣ್ಣೆನ ಸವರ್ಕೋತಾ ಇದ್ದೀನಿ. ಒಂದೇ ಒಂದ್ಸಲಿ ಮೊದಲು ದೋಸೆ ಹಾಕೋದ್ಕಿಂತ ಮೊದಲು ಮಾತ್ರ ನಾನು ಒಂದ್ಸಲಿ ದೋಸೆಗೆ ತವಕ್ಕೆ ಸ್ವಲ್ಪ ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ಬೇಕಂದ್ರೆ ನೀವು ಎಣ್ಣೆನ ಹಾಕ್ಕೊಳ್ಳಿ. ಇವಾಗ ದೋಸೆಗಳನ್ನ ನಾನು ಹಾಕ್ತಾ ಇದ್ದೀನಿ. ದೋಸೆ ಹಾಕ್ಬಿಟ್ಟು ಸ್ವಲ್ಪ ಮುಚ್ಚಿಟ್ಬಿಟ್ರೆ ಸಾಕು. ಬೇರೆ ಏನೇನು ಅದು ಮಡ್ಚಾಕೋದೆಲ್ಲ ಎರಡು ಸೈಡು ಎಲ್ಲ ಬೇಯಿಸೋದು ಏನು ಬೇಡ. ಮುಚ್ಚಿಟ್ಬಿಟ್ರೆ ಎರಡು ಸೈಡು ಚೆನ್ನಾಗಿ ಬೆಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ದೋಸೆ ಅಂದರೆ ಸೂಪರಾಗಿ ಬರ್ತಾ ಇದೆ ದೋಸೆ ಮಾತ್ರ. ಮತ್ತೆ ಎಣ್ಣೆ ಸೇರಿಸ್ಬೇಕು, ಕಿತ್ತೋಗುತ್ತೆ ಆ ಥರ ಎಲ್ಲ ಏನು ಇಲ್ಲ. ತಿನ್ಬೇಕಾದ್ರೂ ಅಷ್ಟೇ ಆ ಜಿಡ್ಡಿನ ಅಂಶ ಎಲ್ಲ ಕಾಯಿನಲ್ಲೇ ಇರುತ್ತಲ್ವ, ತೆಂಗಿನಕಾಯಿನಲ್ಲಿ. ಅದರಿಂದ ನಾವು ಎಣ್ಣೆ, ತುಪ್ಪ, ಬೆಣ್ಣೆ ಎಲ್ಲ ಏನು ಉಪಯೋಗಿಸೋದು ಬೇಡ, ಸಾಕು. ಈ ರೀತಿ ದೋಸೆಗಳು ಇಟ್ಕೊಂಡ್ರೆ ಸಾಕು. ಇದನ್ನ ಚಟ್ನಿ ಜೊತೆ ಆಗಿರ್ಬೋದು, ಸಾಂಬಾರ್ ಜೊತೆ, ನಾನ್ ವೆಜ್ ಚಿಕನ್ ಏನಾರು ಮಾಡಿದಾಗಂತೂ ಸೂಪರಾಗಿರುತ್ತೆ. ತುಂಬಾನೇ ಈಸಿಯಾಗಿ ನಾವು ದೋಸೆನ ರೆಡಿ ಮಾಡ್ಕೋಬೋದು. ದೋಸೆ ರೆಸಿಪಿ ಅಂದರೆ ಹಲವಾರು ರೀತಿನಲ್ಲಿ ಮಾಡ್ಕೋಬೋದು. ಆದರೆ ಇದಕ್ಕೆ ಬೇಳೆ ಆಗಲಿ ಅಥವಾ ಯಾವುದೇ ಕಾಳುಗಳಾಗಲಿ, ಸೋಡಾ ಆಗಲಿ ಏನೂ ಉಪಯೋಗಿಸೋಂಗಿಲ್ಲ. ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು, ತುಂಬಾನೇ ರುಚಿಯಾದಂಥ ಒಂದು ದೋಸೆ ಅಂತಲೇ ಹೇಳ್ಬೋದು. ಸೂಪರಾಗಿರುತ್ತೆ. ಯಾರಿಗೆ ಮಾಡಿಕೊಟ್ರು ತುಂಬ ಇಷ್ಟಪಟ್ಟು ಈ ದೋಸೆನ ತಿಂತಾರೆ. ತುಂಬಾನೇ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಜೊತೆ ಆಗಿರ್ಬೋದು, ಕೆಂಪು ಚಟ್ನಿ ಜೊತೆ ಆಗಿರ್ಬೋದು. ಒಂದ್ಸರಿ ಮಾಡ್ಕೊಳ್ಳಿ, ಹೇಗೆ ಬಂದಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Saviruchiyaata ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಈಸಿಯಾಗಿರುವಂಥ ವಿಡಿಯೋಗಳನ್ನ ಹಾಕ್ತೀನಿ. Thank you.